ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ವೀಕ್ಷಕರೇ, ಕರ್ನಾಟಕದಲ್ಲಿ IPS ಅಧಿಕಾರಿಯಾಗಿ ಉಡುಪಿ, ಚಿಕ್ಕಮಗಳೂರು, ಬೆಂಗಳೂರಿನಲ್ಲಿ ಖಡಕ್ ಆಫೀಸರ್ ಆಗಿ ಸೇವೆಯನ್ನ ಸಲ್ಲಿಸಿದವರು annamalaiyವರು. ಕರ್ನಾಟಕದ ಸಿಂಗಂ ಎಂದೇ ಪ್ರಸಿದ್ಧಿಯನ್ನ ಹೊಂದಿದ್ದವರು. 2019ರಲ್ಲಿ ತಮ್ಮ ಖಾಕಿ ಸಮವಸ್ತ್ರವನ್ನ ತ್ಯಜಿಸಲು ನಿರ್ಧಾರವನ್ನ ಮಾಡ್ತಾರೆ. ತಮಿಳುನಾಡಿನ ಕರೂರ್ ಜಿಲ್ಲೆಯ ತಮ್ಮ ಗ್ರಾಮದಲ್ಲಿ ಸಾವಯವ ಕೃಷಿಯತ್ತ ಗಮನವನ್ನ ಹರಿಸುತ್ತಾರೆ. 2007ರಲ್ಲಿ ತಮಿಳುನಾಡಿನ ಕೊಯಮತ್ತೂರಿನ PSG college of ಟೆಕ್ನಾಲಜಿಯಲ್ಲಿ ಬ್ಯಾಚುಲರ್ ಆಫ್ ಎಂಜಿನಿಯರಿಂಗ್ನಲ್ಲಿ ಪದವಿಯನ್ನ ಪೂರ್ಣಗೊಳಿಸಿದ್ರು. 2010ರಲ್ಲಿ ಲಕ್ನೋದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ನಿಂದ ವ್ಯವಹಾರದಲ್ಲಿ PGDM ಅನ್ನ ಗಳಿಸಿದ್ರು. annamalai ಅವರು ಸೆಪ್ಟೆಂಬರ್ 2011ರಲ್ಲಿ ಉತ್ತರಾಖಂಡದ LBSNA ಮಸೂರಿಯಲ್ಲಿ ತಮ್ಮ ಅಧಿಕಾರಿ ತರಬೇತಿಯನ್ನ ಪೂರ್ಣಗೊಳಿಸಿದ್ರು. ಡಿಸೆಂಬರ್ 2011ರಿಂದ ಸೆಪ್ಟೆಂಬರ್ 2013ರವರೆಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಯಲ್ಲಿ ಅಧಿಕಾರಿ ಟ್ರೈನಿಯಾಗಿ ಸೇವೆಯನ್ನ ಸಲ್ಲಿಸಿದ್ರು. ಸೆಪ್ಟೆಂಬರ್ 2013ರಲ್ಲಿ ಕರ್ನಾಟಕದ ಕಾರ್ಕಳದ ಸಹಾಯಕ ಪೊಲೀಸ್ ಅಧೀಕ್ಷಕರಾಗಿ ನೇಮಕಗೊಂಡಿದ್ರು. ಡಿಸೆಂಬರ್ 2014ರವರೆಗೆ ಹುದ್ದೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾರೆ. ನಂತರ ಜನವರಿ 2015ರಲ್ಲಿ ಉಡುಪಿಯ ಪೊಲೀಸ್ ಅಧೀಕ್ಷಕರಾಗಿ ನೇಮಕಗೊಳ್ಳುತ್ತಾರೆ. 2016 ಆಗಸ್ಟ್ರವರೆಗೆ ಹುದ್ದೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾರೆ. ನಂತರ ಕರ್ನಾಟಕದ ಚಿಕ್ಕಮಗಳೂರಿಗೆ ವರ್ಗಾವಣೆಯಾಗುತ್ತೆ. ಅಲ್ಲಿ ಅವರನ್ನ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ನೇಮಕ ಮಾಡಲಾಗತ್ತೆ. ಅಕ್ಟೋಬರ್ 2018ರವರೆಗೆ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾರೆ. ಅಕ್ಟೋಬರ್ 2018ರಿಂದ ಸೆಪ್ಟೆಂಬರ್ 2019ರವರೆಗೆ ದಕ್ಷಿಣ ಬೆಂಗಳೂರಿನ ಪೊಲೀಸ್ ಉಪ ಆಯುಕ್ತರಾಗಿ ಸೇವೆಯನ್ನ ಸಲ್ಲಿಸುತ್ತಾರೆ. 2019ರಲ್ಲಿ annamalai ಅವರು ಬಿಜೆಪಿಗೆ ಸೇರುವುದಾಗಿ ಘೋಷಿಸಿದ ಕೂಡಲೇ ಡಿಎಂಕೆಯ ಹಲವಾರು ರಾಜಕೀಯ ನಾಯಕರು ಅವರನ್ನ ದೂಷಿಸಲು ಪ್ರಾರಂಭ ಮಾಡುತ್ತಾರೆ. IPS ಅಧಿಕಾರಿಯಾಗಿದ್ದ ಅವಧಿಯಲ್ಲಿ ಬಿಜೆಪಿ ಸರ್ಕಾರದ ರಾಜಕೀಯ ಅಧಿಕಾರದ ಲಾಭವನ್ನ ತೆಗೆದುಕೊಂಡಿದ್ದಾರೆ ಎಂದು ಆರೋಪವನ್ನ ಮಾಡಿದ್ರು. ಅದಕ್ಕೆ ಪ್ರತ್ಯುತ್ತರವನ್ನ ನೀಡಿದಂತಹ annamalai ಅವರು ಸಾಮಾಜಿಕ ಮಾಧ್ಯಮ ಖಾತೆಗಳ ಮೂಲಕ ಖಂಡನೆಗಳಿಗೆ ಉತ್ತರವನ್ನ ನೀಡಿದ್ರು. ರಾಜೀನಾಮೆ ನೀಡಿದ ನಂತರ ಸಾವಯವ ಕೃಷಿಯನ್ನ ಕೈಗೊಳ್ಳಲು ತಮಿಳುನಾಡಿನ ಕರೂರ್ ಜಿಲ್ಲೆಯ ತಮ್ಮ ಗ್ರಾಮಕ್ಕೆ ಸ್ಥಳಾಂತರಗೊಳ್ಳುತ್ತಾರೆ.
annamalai ಅವರು ತಮಿಳು ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಪಕ್ಷದ ಸಿಎಂ ಅಭ್ಯರ್ಥಿಯಾಗಲು ಸಿದ್ಧರಾಗ್ತಾರೆ. ಆದರೆ ಅದು ಸಾಧ್ಯವಾಗಲಿಲ್ಲ. ನಂತರ ಆಗಸ್ಟ್ 25, 2020ರಂದು ಬಿಜೆಪಿಯನ್ನ ಸೇರುತ್ತಾರೆ. ಪಕ್ಷಕ್ಕೆ ಸೇರಿದ 10 ತಿಂಗಳಲ್ಲೇ ಅವರನ್ನ ರಾಜ್ಯ ಘಟಕದ ಮುಖ್ಯಸ್ಥರನ್ನಾಗಿ ಮಾಡಲಾಗುತ್ತೆ. ನಂತರದ ವರ್ಷದಲ್ಲಿ ಭಾರತೀಯ ಜನತಾ ಪಕ್ಷದ ಬೆಂಬಲದೊಂದಿಗೆ ಕರೂರ್ ಜಿಲ್ಲೆಯ ಅರವಕುರಿಚಿ ಕ್ಷೇತ್ರದಿಂದ ತಮಿಳುನಾಡು ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ. ಡಿಎಂಕೆ ನಾಯಕರಾದ ಎನ್ಆರ್ ಇಲಾಂಗೋ ಅವರಿಂದ ಸೋಲಿಸಲ್ಪಡ್ತಾರೆ. ನಂತರ annamalai ಅವರು ವಿ the leaders foundation ಅನ್ನ ಸ್ಥಾಪನೆ ಮಾಡ್ತಾರೆ. ಸಂಸ್ಥೆಯು ಕಾಲೇಜು ವಿದ್ಯಾರ್ಥಿಗಳಿಗೆ ಕೌಶಲ ಮತ್ತು ತರಬೇತಿ ನೀಡುವುದು ಹಾಗೂ ಗ್ರಾಮೀಣ ರೈತರನ್ನ ಸಬಲೀಕರಣಗೊಳಿಸುವಲ್ಲಿ ಸಕ್ರಿಯವಾಗಿದೆ. ನಾಗರಿಕ ಸೇವೆಗೆ ರಾಜೀನಾಮೆ ನೀಡಿದ annamalai ಅವರು ಕೆಲ ದಿನಗಳ ನಂತರ ರಾಜಕೀಯ ರಂಗವನ್ನ ಪ್ರವೇಶ ಮಾಡ್ತಾರೆ. ಮೊದಲು ಎಐಎಡಿಎಂಕೆ ಪಕ್ಷದೊಂದಿಗೆ ಕಾಣಿಸಿಕೊಂಡ ಇವರು ನಂತರ 2020 ಆಗಸ್ಟ್ 25ರಲ್ಲಿ ಬಿಜೆಪಿಗೆ ಸೇರ್ಪಡೆಗೊಳ್ಳುತ್ತಾರೆ. ಮೊದಲು ತಮಿಳುನಾಡು ರಾಜ್ಯ ಬಿಜೆಪಿ ಘಟಕದ ಉಪಾಧ್ಯಕ್ಷರಾಗಿದ್ದ annamalai ಅವರು ನಂತರ ರಾಜ್ಯಾಧ್ಯಕ್ಷರಾಗುತ್ತಾರೆ. 2021ರ ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ಕರೂರ್ ಜಿಲ್ಲೆಯ ಅರವಕುರಿಚಿ ಕ್ಷೇತ್ರದಿಂದ ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾರೆ. ಆದರೆ ಡಿಎಂಕೆಯ ಇಲಂಗೋ ವಿರುದ್ಧ ಸೋಲನ್ನ ಅನುಭವಿಸುತ್ತಾರೆ. 2024ರ ಲೋಕಸಭಾ ಚುನಾವಣೆಯಲ್ಲಿ annamalaiyವರು ಕೊಯಮತ್ತೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಏಪ್ರಿಲ್ 19ರಂದು ಮೊದಲನೆಯ ಹಂತದ ಮತದಾನವಾಗಿತ್ತು. ಆದರೆ ಡಿಎಂಕೆ ಅಭ್ಯರ್ಥಿ ಗಣಪತಿ ರಾಜ್ಕುಮಾರ್ ಅವರು annamalai ಅವರನ್ನ 17,800ಕ್ಕೂ ಹೆಚ್ಚು ಮತಗಳಿಂದ ಸೋಲಿಸ್ತಾರೆ. ಸೋಲನ್ನ ಒಪ್ಪಿಕೊಳ್ತಾರೆ. ಬಿಜೆಪಿ ರಾಜ್ಯ ಮುಖ್ಯಸ್ಥರು ಮತದಾರರಿಗೆ ಧನ್ಯವಾದವನ್ನ ಅರ್ಪಿಸ್ತಾರೆ. ಪ್ರತಿಸ್ಪರ್ಧಿ ಅಭ್ಯರ್ಥಿಯನ್ನ ಅಭಿನಂದನೆ ಮಾಡ್ತಾರೆ ಮತ್ತು ಪಕ್ಷವು ನಿಮ್ಮ ಪ್ರೀತಿಯನ್ನ ಗೆಲ್ಲುವ ಪ್ರಯತ್ನವನ್ನ ದ್ವಿಗುಣಗೊಳಿಸುತ್ತದೆ ಎಂದು ಹೇಳುತ್ತಾರೆ. ಒಟ್ಟಿನಲ್ಲಿ annamalai ಅವರು ಕರ್ನಾಟಕದಲ್ಲಿ ಖಡಕ್ ಆಫೀಸರ್ ಆಗಿ ಸೇವೆಯನ್ನ ಸಲ್ಲಿಸಿದ್ರು. ಕರ್ನಾಟಕದಾದ್ಯಂತ ಮನೆ ಮಾತಾಗಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BNTV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.